ಲೋಕದ ಡೊಂಕವ ನೀವೇಕೆ ತಿದ್ದುವಿರಿ? ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಹೊರೆಯವರ ದುಃಖಕ್ಕೆ ಅಳುವವರ ಮೆಚ್ಚನ ಕೂಡಲ ಸಂಗಮ ದೇವ. ಹಾಯ್, ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಸಮಸ್ತ ಕರುನಾಡಿನ ಜನತೆಗೆ ವಿಶ್ವಗುರು ಬಸವಣ್ಣನವರ ಜಯಂತಿಯ ಶುಭಾಶಯಗಳು ಮತ್ತು ಅದರ ಜೊತೆ ಜೊತೆಗೆ ಅಕ್ಷಯ ತೃತೀಯ ದಿನದ ಶುಭಾಶಯಗಳು ನಿಮಗೆಲ್ಲ. ಈ ಒಂದು ಒಳ್ಳೆಯ ದಿನದ ಸಂದರ್ಭದಲ್ಲಿ ನಾನು ನಿಮಗೆಲ್ಲ ಶುಭಾಶಯ ಕೋರೋದು ಏನಪ್ಪ ಅಂತಂದ್ರೆ, ಪ್ರತಿಯೊಬ್ಬರ ಮನೆಯಲ್ಲಿಯೂ ಈ ಒಂದು ಅಕ್ಷಯ ತೃತೀಯ ದಿನ ಎಲ್ಲರ ಮನೆಯಲ್ಲೂ ಸುಖ, ಶಾಂತಿ, ಸಮೃದ್ಧಿ ನೆಲೆಸಲಿ ಅಂತ ಹೇಳ್ತಾ ನಿಮಗೆಲ್ಲ ವಿಶ್ ಮಾಡ್ತಾ, ಇಲ್ಲಿ ನೋಡಿರಿ ನಮ್ಮ ಮನೆಯಲ್ಲಿ ಯಾವ ಥರ ಅಕ್ಷಯ ತೃತೀಯನ ನಾವು ಆಚರಿಸಿದ್ವಿ, ಅದು ನನ್ನ ಪ್ರಕಾರ ಅರ್ಥಪೂರ್ಣವಾಗಿ ನಾನು ಆಚರಿಸಿದೆ ಅಂತ ನನ್ನ ಮನಸ್ಸಿಗೆ, ಆತ್ಮಸಾಕ್ಷಿಗೆ ನನಗೆ ಅನಿಸೈತಿ. ನಮ್ಮ ಮನೆಯಲ್ಲಿ ನಾನು ಆಚರಿಸಿದಂಥ ಅಕ್ಷಯ ತೃತೀಯ ನಿಮ್ಮ ಮನಸ್ಸಿಗೂ ಏನಾದರೂ ಇಷ್ಟ ಆದ್ರೆ ದಯವಿಟ್ಟು ನಿಮಗೇನು ಅನ್ನಿಸ್ತೈತಲ್ಲ ಅದನ್ನು ಕಮೆಂಟ್ ಮೂಲಕ ನನಗೆ ತಿಳಿಸ್ರಿ. ಇಲ್ಲಿ ನೋಡಿರಿ, ಇವತ್ತು ಬಸವ ಜಯಂತಿ ಮತ್ತು ಅಕ್ಷಯ ತೃತೀಯ ಇರೋದ್ರಿಂದ ಮನ್ಯಾಗ ಹಬ್ಬದ ವಾತಾವರಣ ಅದು ಬೇರೆ, ಈಗ ಮಾವಿನ ಹಣ್ಣಿನ ಸೀಸನ್ ಬೇರೆ. ಹಾಗಾಗಿ ಇವತ್ತು ಮನೆಯಲ್ಲಿ ಹೋಳಿಗೆ ಮಾಡಿ ಶಿಕರಣಿ ಮಾಡಿ ಇವತ್ತು ಒಂಥರ ಹಬ್ಬದ ವಾತಾವರಣ ಮನ್ಯಾಗ ಎಲ್ಲರೂ ಖುಷಿಯಿಂದ ಊಟ ಮಾಡಿದ್ವಿ. ನೆಕ್ಸ್ಟ್ ಫ್ರೆಂಡ್ಸ್, ಇಲ್ಲಿ ನೋಡಿರಿ, ಈ ವರ್ಷ ಅಕ್ಷಯ ತೃತೀಯ ದಿನ ನಮ್ಮ ಮನೆಗೆ ಈ ಕಾಮಧೇನು ಕಲ್ಪವೃಕ್ಷ ಅನ್ನೋ ಒಂದು ಮೂರ್ತಿನ ನಾನು ಮನೆಗೆ ತರಿಸೇನಿ. ಯಾಕಂದ್ರೆ ನನ್ನ ಮನಸ್ಸಿಗೆ ಭಾಳ ಇಷ್ಟವಾಗಿದ್ದು, ನನ್ನ ಮನ್ಯಾಗ ಈ ಒಂದು ಕಾಮಧೇನು ಕಲ್ಪವೃಕ್ಷವಾಗಿ ಇರಲಿ, ಯಾವುದಕ್ಕೂ ಊಟದ ವಿಷಯದಲ್ಲಿ ಆಯಿತು, ಯಾವುದೋ ಒಂದು ವಿಷಯದಲ್ಲಾಯಿತು, ನನ್ನ ಮನೆ ಬಾಗಿಲಿಗೆ ಬಂದರು ಯಾರು ಇಲ್ಲ ಅಂತ ಹೋಗ್ದಂಗಿರಲಿ, ಯಾರು ಹಸಿವು ಅಂತ ಬಂದವರಿಗೆ ಇಲ್ಲ ಅಂತ ನನ್ನ ಮನೆ ಯಾವತ್ತೂ ಹಂಗಾಗದೇ ಇರಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ನನ್ನ ಮನಸ್ಸಿಗೆ ಯಾಕೋ ಈ ಸಲ ಅರ್ಥಪೂರ್ಣವಾಗಿ ಆಚರಿಸ್ಬೇಕು ಈ ಒಂದು ಅಕ್ಷಯ ತೃತೀಯನ ಅನ್ನಿಸ್ತು. ಹಾಗಾಗಿ ಇವತ್ತಿನ ದಿನಾನ ನಾನು ಮನೆಗೆ ಏನೇನು ದಿನಸಿ ಸಾಮಾನುಗಳು ಬೇಕಲ್ಲ, ಅಕ್ಕಿ, ಬೇಳೆ, ಬೆಲ್ಲ, ಮನೆಗೆ ಏನೇನು ಕಾಳು ಕಡಿ ಇದೆಲ್ಲದನ್ನು ನಾನು ಇವತ್ತು ದಿನಸಿ ಅಂಗಡಿಯಿಂದ ನಾನು ಎಲ್ಲದನ್ನು ತರಿಸಿ ಇದಕ್ಕೆ ನಾನು ಪೂಜೆ ಮಾಡಿ ಇವತ್ತು ಈ ಒಂದು ದಿನಸಿ ಸಾಮಾನುಗಳು ನನ್ನ ಮನ್ಯಾಗ ವರ್ಷ ಪೂರ್ತಿ ಅಕ್ಷಯವಾಗಿರಲಿ, ನನ್ನ ಮನೆ ಬಾಗಿಲಿಗೆ ಯಾರೇ ಬರಲಿ, ನನ್ನ ಮನ್ಯಾಗ ಯಾವತ್ತೂ ಊಟಕ್ಕೆ ಕೊರತೆ ಆಗದಂಗಿರಲಿ, ಹಸಿವು ಅಂತ ಬಂದವರಿಗೆ ನನ್ನ ಮನೆಯಿಂದ ನಾಲ್ಕು ಜನಕ್ಕೆ ಊಟ ಕಳಿಸೋ ಅಂಥದ್ದಾಗಲಿ ಅನ್ನೋ ಒಂದು ಆ ಒಂದು ಆಸೆಯಿಂದ, ಆ ಒಂದು ಕೋರಿಕೆಯಿಂದ ಆ ದೇವಿ ಹತ್ರ ಬೇಡ್ಕೊಂಡು ನಾನು ಇವತ್ತು ಈ ವರ್ಷದ ಅರ್ಥಪೂರ್ಣವಾದಂಥ ಅಕ್ಷಯ ತೃತೀಯನ ನಾನು ಆಚರಿಸೀನಿ. ಫ್ರೆಂಡ್ಸ್, ನನ್ನ ಒಂದು ಅರ್ಥಪೂರ್ಣವಾದ ಅಕ್ಷಯ ತೃತೀಯ ನಿಮಗೂ ಇಷ್ಟ ಆದ್ರೆ ಪ್ಲೀಸ್ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ.